ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನು ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ, ಪ್ರಾರ್ಥನೆ ಮಾಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಎಫೆಸದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ತು ಇಪ್ಪತ್ತೊಂದನೆಯ ವಾಕ್ಯ, Ephesians chapter three verse twenty and twenty one. ನಮ್ಮಲ್ಲಿ ಕಾರ್ಯಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದದನ್ನು ಮಾಡಲು ಶಕ್ತನಾದ ದೇವರಿಗೆ ಸಭೆಯಲ್ಲಿಯೂ ಕ್ರಿಸ್ತ ಯೇಸುವಿನಲ್ಲಿಯೂ ತಲಾತಲಾಂತರಕ್ಕೂ ಯುಗ ಯುಗಾಂತರಕ್ಕೂ ಸ್ತೋತ್ರ, ಆಮೇನ್ ಎಂಬುದಾಗಿ. ನೋಡಿ, ಪೌಲನು ತನ್ನ ಪ್ರಾರ್ಥನೆಯನ್ನು ಮುಗಿಸುವಾಗ ಈ ರೀತಿ ಮುಗಿಸುತ್ತಾ ಇದ್ದಾರೆ. ಪೌಲನು ಸಭೆಯವರಿಗಾಗಿ, ವಿಶ್ವಾಸಿಗಳಿಗಾಗಿ ಆಳವಾದ ಆತ್ಮಿಕ ಬೆಳವಣಿಗೆಗಾಗಿ ಆಳವಾದ ಪ್ರಾರ್ಥನೆಯನ್ನು ಮಾಡುವಾಗ ಆ ಪ್ರಾರ್ಥನೆಯ ಕೊನೆಯಲ್ಲಿ ಅವರು ಹೇಗೆ ಮುಗಿಸುತ್ತಾರೆ ಎಂಬುದಾಗಿ ನೋಡುವಾಗ, ಇದೆಲ್ಲ ನಾನು ಪ್ರಾರ್ಥನೆ ಮಾಡಿದರೂ ಕೂಡ ನಮ್ಮ ದೇವರು ಹಲ್ಲೆಲೂಯ ಯಾವ ರೀತಿಯಾಗಿ ಉತ್ತರ ಕೊಡುತ್ತಾರೆ. ನಮಗೆ ಬೇ ನಮಗೆ ಬೇಕಾಗಿರುವುದನ್ನು ನಮಗೆ ತಿಳಿದ ಮಟ್ಟದಲ್ಲಿ ನಾವು ಪ್ರಾರ್ಥನೆಯಲ್ಲಿ ದೇವರ ಮುಂದೆ ಇಡುತ್ತೇವೆ. ಆದರೆ ನಮ್ಮ ಪ್ರಾರ್ಥನೆಯನ್ನು ಕೇಳುವ ದೇವರು ಎಂಥವರು? ಅದ್ಭುತವಾದ ರೀತಿಯಲ್ಲಿ ಹಲ್ಲೆಲೂಯ ನಾವು ಬೇಡುವುದಕ್ಕಿಂತಲೂ ಪ್ರಾರ್ಥನೆ ಮಾಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯ ಅಧಿಕವಾಗಿ, ಫಾರ್ ಮೋರ್ ಅಬಂಡೆಂಟ್ಲಿ ಎಂಬುದಾಗಿ ನೋಡುತ್ತಾ ಇದ್ದೇವೆ. ಎಷ್ಟೋ ಅಧಿಕವಾಗಿ, ಅತಿ ಅಧಿಕವಾಗಿ ದೇವರು ನಮಗೆ ಕೊಡುವ ದೇವರಾಗಿದ್ದಾರೆ. ನಾವು ತಿಳಿದ ಮಟ್ಟಿಗೆ ಪ್ರಾರ್ಥನೆ ಮಾಡುತ್ತೇವೆ. ಅನೇಕ ಸಾರಿ ಪ್ರಾರ್ಥನೆ ಹೇಗೆ ಮಾಡಬೇಕೆಂಬುದಾಗಿ ಗೊತ್ತಿಲ್ಲದೆ ಪ್ರಾರ್ಥನೆ ಮಾಡುವ ಜನರಾಗಿದ್ದರೂ ದೇವರು ಮಾಡುವುದು ನಾವು ಕಲ್ಪಿಸಲಾರದ, ಊಹಿಸಲಾರದ, ನಮಗೆ ನಿಲುಕದ ಕಾರ್ಯಗಳನ್ನು ದೇವರು ಅತಿ ಅಧಿಕವಾಗಿ ಬೇಡುವುದಕ್ಕಿಂತಲೂ ಯೋಚನೆ ಮಾಡುವುದಕ್ಕಿಂತಲೂ ಹಲ್ಲೆಲೂಯ ಪ್ರಾರ್ಥನೆಯನ್ನು ಕೇಳಿ ಉತ್ತರ ಕೊಡುವ ದೇವರಾಗಿದ್ದಾರೆ. ಅವರ ಉತ್ತರ ಆ ರೀತಿ ಇರುತ್ತದೆ. ಹಲ್ಲೆಲೂಯ. ನಾವು ನಮ್ಮ ಬುದ್ಧಿಗೆ ಬರುವ ತನ್ ನಿಲುಕುವ ಮಟ್ಟದಲ್ಲಿ ನಾವು ಕೇಳಿಕೊಳ್ಳುತ್ತೇವೆ, ಬೇಕಾದುದನ್ನು ಕೇಳಿಕೊಳ್ಳುತ್ತೇವೆ, ನಮ್ಮ ಮನಸ್ಸಿಗೆ ಬರುವುದನ್ನು ಕೇಳಿಕೊಳ್ಳುತ್ತೇವೆ. ಆದರೆ ನಾವು ಅಂದುಕೊಳ್ಳದ, ಹಲ್ಲೆಲೂಯ, ನಾವು ಕಣ್ಣು ನೋಡದ, ನಮ್ಮ ಕಿವಿ ಕೇಳದ, ನಮ್ಮ ಭಾವನೆಗೆ ಬಾರದ ಕಾರ್ಯವನ್ನು ದೇವರು ಮಾಡುತ್ತಾರೆ. ಹಲ್ಲೆಲೂಯ. ಪೌಲನಿಗೆ ಆ ನಂಬಿಕೆ ಇತ್ತು. ಆದ ಕಾರಣ ಅವರು ಎಲ್ಲರಿಗಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದರು. ಇವತ್ತು ಕೂಡ ನಾವು ತಿಳಿದುಕೊಳ್ಳೋಣ, ನಮ್ಮ ಪ್ರಾರ್ಥನೆ ಉತ್ತರವನ್ನು ಕೊಡುವ ದೇವರು ನಮಗಿಂತ ದೊಡ್ಡವರಾಗಿದ್ದಾರೆ, ನಮ್ಮ ಪ್ರಾಬ್ಲಮ್ಗಿಂತ ದೊಡ್ಡವರಾಗಿದ್ದಾರೆ, ನಮ್ಮ ಪ್ರಾರ್ಥನೆಗಿಂತ ದೊಡ್ಡವರಾಗಿದ್ದಾರೆ. ಹಲ್ಲೆಲೂಯ. ಯಾಕಂದರೆ ನಮ್ಮಲ್ಲಿ ಕಾರ್ಯಸಾಧಿಸುವ ತನ್ನ ಶಕ್ತಿಯ ಪ್ರಕಾರ ಅವರು ಮಾಡುತ್ತಾರೆ. ನಮ್ಮ ಶಕ್ತಿ ಪ್ರಕಾರ, ನಮ್ಮ ಶಕ್ತಿಗೆ ಸೀಮಿತವಾಗಿ ಅಲ್ಲ. ಕ್ವಾಲಿಫಿಕೇಶನ್ ಪ್ರಕಾರವಾಗಿ ದೇವರು ಉತ್ತರ ಕೊಡುವುದಿಲ್ಲ, ತನ್ನ ಕಾರ್ಯ ಸಾಧಿಸುವ ಶಕ್ತಿಗೆ ತಕ್ಕ ಹಾಗೆ. ಹಲ್ಲೆಲೂಯ. ದೇವರ ಕಾರ್ಯ ಸಾಧಿಸುವ ಶಕ್ತಿ ಎಷ್ಟು ದೊಡ್ಡದು, ಅದನ್ನು ಲೆಕ್ಕ ಮಾಡಲಿಕ್ಕಾಗೋದಿಲ್ಲ, ಅದನ್ನು ಅಳತೆ ಮಾಡೋದಿಕ್ಕಾಗೋದಿಲ್ಲ. ದೇವರ ಪ್ರೀತಿಯ ಅಗಲ, ಆಳ, ಉದ್ದ, ಎತ್ತರವನ್ನು ಯಾರೂ ಊಹಿಸಲು ಕೂಡ ಸಾಧ್ಯವಿಲ್ಲ. ಹಲ್ಲೆಲೂಯ. ಇಂಥ ದೊಡ್ಡ ದೇವರು ನಮ್ಮ ದೇವರು. ಯುಗ ಯುಗಾಂತರದಲ್ಲಿಯೂ ತಲತಲಾಂತರದಲ್ಲಿಯೂ ಆತನಿಗೆ ಸ್ತೋತ್ರವಾಗುವಂತೆಯೇ ಆತನು ಮಾಡುತ್ತಾನೆ. ಯುಗಗಳು ತಲತಲೆಮಾರುಗಳು ಆತನನ್ನು ಕೊಂಡಾಡುವ ರೀತಿಯಲ್ಲಿಯೇ ಅವರು ಉತ್ತರ ಕೊಡುತ್ತಾರೆ. His answer, the way he does miracles will be remembered by generations. Hallelujah. Thank you Holy Spirit. ಅಪ್ಪ, ನೀವು ನಮಗೆ ಮಾಡುವ ಅದ್ಭುತ ಕಾರ್ಯಗಳು ನಮ್ಮ ತಲೆಮಾರುಗಳು ಅದನ್ನು ಮರೆಯಲಾರದಷ್ಟು ಅದ್ಭುತ ರೀತಿಯಲ್ಲಿ ನೀನು ಮಾಡುವಿ ಸ್ವಾಮಿ. ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತಿ ಅಧಿಕವಾಗಿ ಮಾಡುವಿ. ಅದಕ್ಕಾಗಿ ನಿನಗೆ ಕೋಟಿ ಸ್ತೋತ್ರ. ನಿನ್ನ ಮಹತ್ವ, ನಿನ್ನ ಮಹಿಮೆಯನ್ನು ತಿಳಿದುಕೊಳ್ಳುವ ಶಕ್ತಿ, ಜ್ಞಾನ ನಮಗೆ ಕೊಡು. ಆತ್ಮೀಕವಾದ ಓ ಜ್ಞಾನ ನಮಗೆ ಕೊಡು. ಆತ್ಮಿಕ ಕಣ್ಣುಗಳನ್ನು ಬೆಳಗಿಸು ಸ್ವಾಮಿ. ನಿನ್ನನ್ನು ಅರ್ಥ ಮಾಡಿಕೊಳ್ಳಲು, ನಿನ್ನನ್ನು ಅರಿಯಲು ನಮಗೆ ಕೃಪೆ ಕೊಡು. ಈ ವಾಕ್ಯಕ್ಕಾಗಿ ಸ್ತೋತ್ರ. ಈ ದಿನದಲ್ಲಿ ನಿನ್ನ ಮಕ್ಕಳ ಜೀವನದಲ್ಲಿ ಅವರು ಪ್ರಾರ್ಥನೆ ಮಾಡುವುದಕ್ಕಿಂತ ಅಧಿಕವಾಗಿ ನಡೆಯಲಿ, ಬೇಡುವುದಕ್ಕಿಂತ ಯೋಚಿಸುವುದಕ್ಕಿಂತ ಅಧಿಕವಾಗಿ ಇವತ್ತು ಕಾರ್ಯಗಳು ನಡೆಯಲಿ ಎಂಬುದಾಗಿ ನಾನು ಆಶೀರ್ವದಿಸಿ ಪ್ರಾರ್ಥಿಸ್ತಾ ಇದ್ದೀನಿ. ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ನಮ್ಮ ತಂದೆ, ಆಮೇನ್. ಪ್ರಿಯ ಸ್ನೇಹಿತರೇ, ನಮ್ಮ ದೇವರು ತನ್ನ ಕಾರ್ಯ ಸಾಧಿಸುವ ಶಕ್ತಿಯ ಪ್ರಕಾರನೇ ಕಾರ್ಯ ಮಾಡುತ್ತಾರೆ. ಹಲ್ಲೆಲೂಯ. ಆದ ಕಾರಣ ಭಯಪೇ ಭಯಪಡಬೇಡ್ರಿ, ನನ್ನ ಶಕ್ತಿ ಇಷ್ಟೇ ಅಲ್ವಾ ಎಂಬುದಾಗಿ. ದೇವರ ಶಕ್ತಿ ಎಲ್ಲ ಶಕ್ತಿಗೆ ಮೀರಿದ ಒಂದು ವಿಷಯವಾಗಿದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.